ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನವರಾತ್ರಿ, ಈ ನವರಾತ್ರಿಯ ಬಗ್ಗೆ ನಿಮಗೆಷ್ಟು ಗೊತ್ತಿದೆ? ನವರಾತ್ರಿಯಲ್ಲಿ ದುರ್ಗೆಯರ ಒಂಬತ್ತು ರೂಪಗಳನ್ನೇ ಯಾಕೆ ಪೂಜಿಸಬೇಕು? ಆ ಒಂಬತ್ತು ದುರ್ಗೆಯ ರೂಪಗಳ ಹಿಂದಿನ ಕತೆಗಳೇನು? ನವರಾತ್ರಿ ಎಂದ ತಕ್ಷಣ ನಾವು ಕೇವಲ ಒಂಬತ್ತು ರಾತ್ರಿಗಳು ಅಥವಾ ಒಂಬತ್ತು ದಿನಗಳು ಅಂತಲೇ ಅಂದುಕೊಳ್ತೇವೆ. ನವ ಅಂದ್ರೆ ಒಂಬತ್ತು ಅಥವಾ ಹೊಸತು ಅಂತಲೂ ಅರ್ಥ ಕೊಡುತ್ತೆ. ದೇವಿಯ ಹೊಸ ಹೊಸ ರೂಪಗಳು ಹುಟ್ಟುಕೊಂಡಂತಹ ದಿನಗಳಿವು. ದೇವಿಯು ಜಗತ್ತಿನ ಎಲ್ಲ ಜೀವಿಗಳಿಗೆ ಹೊಸತನವನ್ನ ತಂದುಕೊಡುವ ದಿನಗಳು ಅಂತಲೂ ನಾವು ಅಂದುಕೊಳ್ಳಬಹುದು. ಹಾಗಾದ್ರೆ ಈ ಒಂಬತ್ತು ದಿನಗಳ ಕಾಲದಲ್ಲಿ ಪೂಜಿಸುವ ದೇವಿಯರ ಕಥೆಗಳನ್ನ ಒಂದೊಂದು ದಿನವೂ ನಿಮಗೆ ತಿಳಿಸುವ ಒಂದು ಸಣ್ಣ ಪ್ರಯತ್ನ ನಮ್ಮದಾಗಿದೆ. ಹಾಗಾಗಿ ಇವತ್ತು ಮೊದಲನೇ ದಿನವಾಗಿರೋದ್ರಿಂದ ನಾವು ಪೂಜಿಸೋದು ಶೈಲಪುತ್ರಿಯನ್ನ. ಹಾಗಾದ್ರೆ ಯಾರು ಈ ಶೈಲಪುತ್ರಿ? ಶೈಲಪುತ್ರಿ ಅಂತ ಹೆಸರು ಬರೋದಕ್ಕೆ ಏನು ಕಾರಣ? ದೇವಿಯ ಕಥೆ ಏನು? ಶೈಲಪುತ್ರಿಯ ವಾಹನ ಜೊತೆಗೆ ಪೂಜಾ ವಿಧಿ ವಿಧಾನ, ಮಂತ್ರ ಎಲ್ಲವನ್ನ ನಾವಿಂದು ನೋಡ್ತಾ ಹೋಗೋಣ. ಶೈಲಪುತ್ರಿ ದೇವಿಯ ಕಥೆ. ನವದುರ್ಗೆಯರಲ್ಲಿ ಮೊದಲನೇ ರೂಪವೇ ಶೈಲಪುತ್ರಿ. ಈಕೆಯನ್ನ ಶುದ್ಧತೆ, ಶಕ್ತಿ ಮತ್ತು ಭಕ್ತಿಯ ಸಾಕಾರವೆಂದು ಪೂಜಿಸಲಾಗುತ್ತದೆ. ದುರ್ಗೆಯ ಶಾಂತ ರೂಪಗಳಲ್ಲಿ ಇದು ಕೂಡ ಒಂದು. ಅವಳ ಹೆಸರು ಎರಡು ಸಂಸ್ಕೃತ ಪದಗಳಿಂದ ಬಂದಿರುವಂಥದ್ದು. ಶೈಲ ಎಂದರೆ ಪರ್ವತ ಮತ್ತು ಪುತ್ರಿ ಎಂದರೆ ಮಗಳು. ಹಾಗಾಗಿ ಅವಳನ್ನ ಹಿಮಾಲಯದ ಮಗಳು ಅಂತಲೂ ಪೂಜಿಸಲಾಗುತ್ತದೆ. ನಂದಿ ಎಂಬ ಬಿಳಿ ಗೂಳಿಯ ಮೇಲೆ ಆಕೆ ಸವಾರಿ ಮಾಡುತ್ತಾಳೆ. ತನ್ನ ಬಲಕೈಯಲ್ಲಿ ತ್ರಿಶೂಲವನ್ನು ಮತ್ತು ಎಡಗೈಯಲ್ಲಿ ಕಮಲದ ಹೂವನ್ನ ಹಿಡಿದುಕೊಂಡಿರುತ್ತಾಳೆ. ಇದು ಪ್ರಶಾಂತತೆ ಮತ್ತು ದೈವಿಕ ಶಕ್ತಿಯನ್ನ ಪ್ರತಿನಿಧಿಸುತ್ತದೆ. ಶೈಲಪುತ್ರಿ ದೇವಿಯ ಪೂಜಾ ವಿಧಿವಿಧಾನ ಮತ್ತು ಮಂತ್ರ ಹೇಗಿರುತ್ತೆ ಅಂತ ತಿಳ್ಕೊಳ್ಳೋಣ. ನವರಾತ್ರಿಯ ಮೊದಲ ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನಾದಿಗಳನ್ನು ಮಾಡಿ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ ನಂತರ ಪೂಜಾ ಸ್ಥಳದಲ್ಲಿ ಘಟಸ್ಥಾಪನೆ ಅಥವಾ ಕಳಶ ಸ್ಥಾಪನೆ ಮಾಡಿ ಶೈಲಪುತ್ರಿ ದೇವಿಯ ವಿಗ್ರಹ ಅಥವಾ ಚಿತ್ರವನ್ನು ಸ್ಥಾಪಿಸಿ ಅವಳಿಗೆ ಅರಿಶಿನ, ಕುಂಕುಮ, ಅಕ್ಕಿ, ಧಾನ್ಯಗಳು ಜೊತೆಗೆ ಬಿಳಿ ಶ್ರೀಗಂಧದ ಲೇಪನವನ್ನು ಅರ್ಪಿಸಿ. ಬಿಳಿ ಅಥವಾ ಕೆಂಪು ಪುಷ್ಪಗಳೆಂದರೆ ಶೈಲಪುತ್ರಿಗೆ ಬಹಳ ಪ್ರೀತಿ. ವಿಶೇಷವಾಗಿ ದಾಸವಾಳವೆಂದರೆ ತಾಯಿಗೆ ಬಹು ಪ್ರೀತಿ.
ಧೂಪದ್ರವ್ಯ ಮತ್ತು ದೀಪವನ್ನ ಬೆಳಗಿಸಿ ದೇವಿಯ ಮಂತ್ರವನ್ನ ಪಠಿಸಿ. ದೇವಿಯ ಮಂತ್ರ ಹೀಗಿದೆ: ಓಂ ದೇವಿ ಶೈಲಪುತ್ರೈ ನಮಃ ಎಂದು ನೂರ ಎಂಟು ಬಾರಿ ಜಪಿಸಿ. ದುರ್ಗಾ ಚಾಲೀಸವನ್ನ ಪಠಿಸಿ. ಪೂಜೆಯ ಕೊನೆಯಲ್ಲಿ ಶೈಲಪುತ್ರಿ ದೇವಿಗೆ ಆರತಿಯನ್ನ ಮಾಡಿ. ಪೂಜೆಯ ನಂತರ ಶೈಲಪುತ್ರಿ ದೇವಿಗೆ ಯಾವ ನೈವೇದ್ಯವನ್ನ ಅರ್ಪಿಸಬೇಕು ಎನ್ನುವುದಾದರೆ, ಶಾಸ್ತ್ರಗಳ ಪ್ರಕಾರ ಶೈಲಪುತ್ರಿ ದೇವಿಗೆ ಶುದ್ಧ ಹಸುವಿನ ತುಪ್ಪ ಅಥವಾ ಅದರಿಂದ ತಯಾರಿಸಿದ ಸಿಹಿ ತಿಂಡಿಗಳನ್ನು ಅರ್ಪಿಸುವುದು ಅತ್ಯಂತ ಶ್ರೇಷ್ಠವೆಂದು ಪರಿಗಣಿಸಲಾಗಿದೆ. ದೇವಿಗೆ ತುಪ್ಪವನ್ನು ಅರ್ಪಿಸೋದ್ರಿಂದ ಆರೋಗ್ಯ ಮತ್ತು ರೋಗಮುಕ್ತ ಜೀವನ ಹೊಂದಬಹುದಾಗಿದೆ ಎನ್ನುವ ನಂಬಿಕೆ ಇದೆ. ನೀವು ತುಪ್ಪದೊಂದಿಗೆ ಸಿಹಿ ತಿಂಡಿಗಳು ಅಥವಾ ಸಕ್ಕರೆ ಮಿಠಾಯಿಗಳನ್ನು ಸಹ ಅರ್ಪಿಸಬಹುದಾಗಿದೆ. ಶೈಲಪುತ್ರಿಯು ನಿಮ್ಮ ಜೀವನದಲ್ಲಿ ಶಕ್ತಿ ಮತ್ತು ಶಾಂತಿ ತುಂಬಲಿ ಎಂದು ಪ್ರಾರ್ಥಿಸುತ್ತಾ ಇಂದಿನ ವಿಡಿಯೋವನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇವೆ. ಇದೇ ರೀತಿ ಮತ್ತಷ್ಟು ಉಪಯುಕ್ತ ಮಾಹಿತಿಗಳಿಗಾಗಿ ನೋಡ್ತಾ ಇರಿ vivekvarthe. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.